ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ನಾನಿವತ್ತು ಮೊಸರನ್ನ ಮಾಡ್ತಾ ಇದ್ದೀನಿ. ಮೊಸರು ಅನ್ನಕ್ಕೆ ನೋಡಿ ಇಲ್ಲಿ ನಾನು ಸೌತೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಅಲ್ಲಿ ದಾಳಿಂಬೆ ಸೀಡ್ಸ್ ಬಿಡಿಸಿಟ್ಕೊಂಡಿದ್ದೀನಿ. ಒಂದು ಕಾಲು ಕೆ ಜಿ ದ್ರಾಕ್ಷಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಕಾಲು ಲೀಟ್ರು ಹಾಲನ್ನ ಕಾಯಿಸಿ ಆರಿಸಿಟ್ಕೊಂಡಿದ್ದೀನಿ, ಸಾಸಿವೆ ಜೀರಿಗೆ ತೊಗೊಂಡಿದ್ದೀನಿ, ಕರಿಬೇವಿನ ಸೊಪ್ಪು ಹೆಚ್ಚಿಟ್ಕೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದೆಲ್ಲವನ್ನು ಹಾಕಿ ನಾನು ಇವತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ಲೀಟ್ರು ನಂದಿನಿ ತಾಜಾ ಮೊಸರು. ನಾನು ಇಲ್ಲಿ ಒಂದೂವರೆ ಪಾವು ಅಕ್ಕಿ ಅನ್ನಕ್ಕೆ ನಾನು ಮೊಸರನ್ನು ಮಾಡ್ತಾ ಇದ್ದೀನಿ. ಅದಕ್ಕೆ ಇದಿಷ್ಟು ಸಾಮಗ್ರಿಗಳನ್ನ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇಂಗು, ಪುಡಿ ಇಂಗು, ಇದಿಷ್ಟನ್ನು ಬಳಸಿ ನಾನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಅನ್ನವನ್ನು ನಾನು ಮಾಡಿಟ್ಕೊಂಡಿದ್ದೀನಿ. ಇದರಲ್ಲಿ ಅನ್ನ ಮಾತ್ರ ಈ ಮೊಸರು ಅನ್ನಕ್ಕೆ ಬೇಯಿಸಿ ಇಟ್ಕೋಬೇಕು. ನಾವು ಚಿತ್ರಾನ್ನಕ್ಕೆ ಬಾತ್ಗಳಿಗೆ ಮಾಡ್ದಂಗೆ ಉಡಿ ಉಡಿಯಾಗಿರಬಾರ್ದು. ಅದೇ ಇಲ್ಲಿ ಮೇಯ್ನ್. ಯಾವತ್ತು ನಾವು ಅನ್ನವನ್ನು ಎಷ್ಟು ಬೇಯಿಸಿ ಮಾಡ್ಕೊತೀವೋ ಮೊಸರನ್ನ ಬಾಯಿಗೆ ಇಡ್ತಿದ್ದಂಗೆ ಕೇಸರಿ ಬಾತ್ ಥರ ಒಳಗೆ ಹೊಟ್ಟೋಗ್ತಾ ಇರಬೇಕು. ಆವಾಗಲೇ ಅದು ನಿಮಗೆ ದೇವಸ್ಥಾನದ ಶೈಲಿಯಲ್ಲಿ ಸಿಗೋದು. ಇದನ್ನು ಮಾತ್ರ ನೀವು ಮರೆಯದೆ ನೆನಪಿನಲ್ಲಿ ಇಟ್ಕೋಬೇಕು. ನಾವೇನಾದರೂ ಉದುರುದ್ರಾಗಿ ಬಿಡಿ ಬಿಡಿಯಾಗಿ ಅನ್ನ ಮಾಡಿಕೊಂಡು ಮೊಸರನ್ನ ಕಲಸ್ಕೊಂತು ಅಂತಂದರೆ ಆ ಒಂದು ಮೊಸರು ಅನ್ನದ ರುಚಿಯೇ ಹೊರಟೋಗುತ್ತೆ. ಇದನ್ನು ಮಾತ್ರ ಮರೆಯದೆ ಅನ್ನವನ್ನು ನೀವು ಬೇಯಿಸಿ ಇಟ್ಕೋಬೇಕು ಅಂತ ನಾನು ಮತ್ತೊಮ್ಮೆ ಕಳಕಳಿಯಿಂದ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಈಗ ನಾನು ಒಗ್ಗರಣೆ ಪ್ಯಾನ್ ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಕಡಲೆಕಾಯಿ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ಎಣ್ಣೆ ಗಾಣದಿಂದ ತೆಗೆದದ್ದು ಈಗ ಬಿಸಿಯಾಗಲಿ. ಎಣ್ಣೆ ಬಿಸಿ ಆಗ್ತಾ ಬರ್ತಾ ಇದೆ. ಆ ಕಡಲೆಕಾಯಿ ಪರಿಮಳ ಎಲ್ಲ ಕಡೆ ಬೀಜದ್ದು ತುಂಬ್ಕೋತಾ ಇದೆ. ಈಗ ಸಾಸಿವೆ ಜೀರಿಗೆ ಹಾಕ್ತಾ ಇದ್ದೀನಿ. ಅದು ಚಿಟಪಟ ಅಂತ ಸಿಡಿತಾ ಇದೆ. ನೀವು ನೋಡ್ತಾ ಇದ್ದೀರಾ ಅಲ್ವಾ? ಈಗ ಅದು ಸಂಪೂರ್ಣ ಸಿಡಿದಾಗಿದೆ. ಈಗ ಕಡಲೆಬೇಳೆ, ಉದ್ದಿನಬೇಳೆ. ಇಲ್ಲಿ ನಾನು ಶುಂಠಿ ತಗೊಂಡಿಲ್ಲ ಸ್ನೇಹಿತರೆ. ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಬಾಡ್ ಬಂದಿದೆ. ನಾನು ಸಾಮಾನ್ಯ ಹಸಿ ಶುಂಠಿ ತೊಗೊತಾರೆ, ನಾನು ಹಸಿ ಶುಂಠಿ ಬಳಸಿಲ್ಲ. ಒಂದೆರಡು ಒಣಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕಿದ್ದೀನಿ. ನೋಡಿ, ಎಲ್ಲ ಬಾಡ್ತಾ ಇದೆ. ಅದೆಲ್ಲ ಬಾಡಿದ ನಂತರ ಕೊನೆಯಲ್ಲಿ ಸ್ಟವ್ನ ಆಫ್ ಮಾಡಿಕೊಂಡು ನಾವು ಇಂಗನ್ನು ಹಾಕ್ಕೊಂಡ್ರೆ ಆಯಿತು. ನೋಡಿ, ಈಗ ಸ್ಟವ್ ಆಫ್ ಮಾಡಿದ್ದೀನಿ. ನೋಡಿ, ಸ್ಟವ್ ಎಲ್ಲ ಆಫ್ ಮಾಡಿದ್ದೀನಿ. ಈಗ ಇಂಗನ್ನು ನಾನು ಹಾಕ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಸಂಪೂರ್ಣ ಇದು ತಣ್ಣಗಾಗಬೇಕು. ಆಮೇಲೆ ತೆಗೆದು ನಾವು ಮೊಸರನ್ನು ಹಾಕ್ ಮೊಸರನ್ನಕ್ಕೆ ಹಾಕ್ಕೋಬೇಕು. ಈಗ ಇದನ್ನು ಇಲ್ಲೇ ಸ್ಟವ್ ಮೇಲೆ ಹೀಗೆ ಬಿಟ್ಬಿಟ್ಟಿದ್ದೀನಿ. ಈ ಕಡೆ ನಾವು ಮೊಸರನ್ನಕ್ಕೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನಾನು ಯಾವ ರೀತಿ ರೆಡಿ ಮಾಡ್ಕೋತಾ ಇದ್ದೀನಿ ಅಂತ. ನಾನು ಬಸ್ತಿಟ್ಕೊಂಡಿದ್ದಂಥ ಅನ್ನ ರೆಡಿ ಅದು ಆರಿದ ಮೇಲೆ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆನ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪನ್ನ ಇಲ್ಲಿಗೆ ಹಾಕ್ತಾ ಇದ್ದೀನಿ. ಹೆಚ್ಚಿಟ್ಕೊಂಡಿರ್ತಕ್ಕಂಥ ಗ್ರೇಪ್ಸ್ ಅಂದರೆ ದ್ರಾಕ್ಷಿಯನ್ನು ಸಹ ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಆ ರೀತಿ ಹೆಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ನಾನು ಕರಿಬೇವು ಹಾಕಲ್ಲ, ನಿಮಗೆ ಗೊತ್ತು. ಈಗ ನಾನು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಸೌತೆಕಾಯಿ ಮತ್ತು ದಾಳಿಂಬೆ ಸೀಡ್ಸ್ ಸಹ ಹಾಕ್ಕೊತಾ ಇದ್ದೀನಿ. ಇಲ್ಲಿ ದೇವಸ್ಥಾನದಲ್ಲಿ ಸೌತೆಕಾಯಿನ ಹಾಕಲ್ಲ, ನಾನಿಲ್ಲಿ ನನಗಿಷ್ಟ ಅಂತ ಹಾಕಿದ್ದೀನಿ. ನೋಡಿ, ಇದನ್ನೆಲ್ಲ ಹಾಕಿ ಈಗ ನಾನು ಕಾಯಿಸಿಟ್ಕೊಂಡಿರ್ತಕ್ಕಂಥ ಕಾಲು ಲೀಟ್ರ್ ಹಾಲು ಮತ್ತು ತಾಜಾ ನಂದಿನಿ ಗಟ್ಟಿ ಮೊಸರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಈ ಪಾತ್ರೆಯಲ್ಲಿ ಮಿಕ್ಸ್ ಮಾಡ್ಕೊತೀನಿ. ನಂತರ ನಿಮಗೆ ಶೇರ್ ಮಾಡ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈಗ ರೆಡಿಯಾಗಿದೆ ಮೊಸರು ಅನ್ನ, ದೇವಸ್ಥಾನದ ಶೈಲಿಯ ಮೊಸರು ಅನ್ನ. ಆದರೆ ಅಲ್ಲಿ ಸೌತೆಕಾಯಿ ಬೆ ಹೆಚ್ಚಾಕೋಲ್ಲ, ನಾನು ಹೆಚ್ಚಾಕೊಂಡಿದ್ದೀನಿ. ಅಲ್ಲಿ ಶುಂಠಿ ಹಾಕ್ತಾರೆ ದೇವಸ್ಥಾನಗಳಲ್ಲಿ, ನಾನು ಶುಂಠಿ ಹಾಕಿಲ್ಲ. ಇನ್ನು ಬಾಕಿ ಎಲ್ಲ ಅದೇ ಥರ ಮಾಡಿದ್ದೀನಿ. ಅದ್ಭುತವಾಗಿದೆ ಮೊಸರು ಅನ್ನ. ನೀವೇ ನೋಡ್ತಾ ಇದ್ದೀರಲ್ಲ, ಈ ಬೇಸಿಗೆ ಕಾಲಕ್ಕೆ ಹೇಳಿ ಮಾಡಿಸಿದ ಒಂದು ಉಪಹಾರ ಅಂತಲೇ ತಿಳ್ಕೊಬೋದು. ಆರೋಗ್ಯಕರವಾಗಿಯೂ ಹೌದು. ನೀವು ಒಮ್ಮೆ ಮಾಡ್ಕೊಳ್ಳಿ, ಹೇಗಿತ್ತು ಅಂತ ನನ್ನ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಸ್ನೇಹಿತರೆ, ಇವತ್ತು ನಮಗೆ ಇದೇ ಫಲಹಾರ. ನೋಡಿ, ನಾನು ತಿಂತ ಕೂತಿದ್ದೀನಿ, ತಿಂದ್ಬಿಟ್ಟು ನಿಮಗೆ ತಿಳಿಸ್ತೀನಿ. ಸಖತ್ತಾಗಿದೆ, ಅದ್ಭುತವಾಗಿದೆ. ನಮ್ಮ ದೇವಸ್ಥಾನದಲ್ಲಿ ಹೇಗೆ ಮಾಡ್ತಿದ್ರು ಹಾಗೇ ಇದೆ. ಈ ಸಮ್ಮರ್ಗೆ ನೀವು ಮಾಡ್ಕೊಂಡು ತಿನ್ನಿ, ನಗ್ನಗ್ತಾ ಇರಿ, ಆರೋಗ್ಯದಿಂದಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.